ಒಬ್ಬಾಕಿನ ತಂಗಿ ಇದ್ದಾಳತ್ತ ಗಂಡ ಹೆಂಡತಿ ಅಂದ್ರೆ ಇದು ಅನ್ರಿ ನಾವು ಕ ಏನು ಹಳ್ದಾಗ ಹೋದಾಗ ದಿವಸ ಮಾಡ್ತಿದ್ದೀವಿ ಗಂಡ ಹೆಂಡತಿ ಅಂದಳು ತಾಕಿ ಆಡಾ ತೋತ ಹೋದಾಗ ದಿನ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ ಅದು ನೀವು ಡೋಗಿ ನೋಡ್ಲಿಕ್ಕೆ ಹೋಗಿದ ಕಾಣಸ್ತದೆ ಬಹುಶಃ ಹಳ್ದಾಗ ಇವು ಮಾತಾಡೋ ಮಾತಲ್ಲ ನೀ ಮಾತಾಡಿ ಅಂದ್ರೆ ನಾವೊಂದು ಹೇಳ್ತೀನಿ ಕೇಳಿ ನಿನಗೆ ತಮ್ಮ ಲಕ್ಷ್ಮಣನ ತಮ್ಮ ಒಬ್ಬ ಹುಡುಗ ಏನು ಮಾಡಿದ್ದ ಮನೆಯಾಗ ಒಂದು ಹತ್ತು ದನ ಸಾಕಿದ್ದ ದನ ದನ ದಿನನಿತ್ಯ ಅಡಿವಾಗ ಬಿಟ್ಟುಕೊಂಡು ಹೋಗ್ತಿದ್ದು ಒಂದ್ ದಿವ್ಸ ಒಂದ್ ದಗದಾಗಿತ್ರಿ ಏನಾಗಿತ್ತು ದನ ಅವಾಗ ಮನೆಯಾಗ ನನ್ನಕೆ ಹ್ಯಾಂಡ್ತಿ ಬಾಳ ಬೆರಕಿದ್ಳು ಏ ಯಾಕೆಂದಳು ಏಳವನ ನೆರಿ ಹೊರೆಯವ್ರೆಲ್ಲಾ ದನಗಳು ಬಿಟ್ಟಾರು ಹೌದೌದ್ರಿ ಇನ್ನತನ ಮನಕೊಂಡದಿ ನೀ ಯಾವಾಗ ಬಿಡ್ತಿ ದನಗಳು ಅಂದಳಕಿ ಅವಾಗ ಏನು ಮಾಡ್ತಾನು ಆತಳ ಬರಾಬರ ಬಿಡತ ದನಗಳು ಬರಬರ ಎದ್ದ ಜಳಕ ಮಾಡಿದ ಮ್ಯಾಲ ಒಂದು ದೋತ್ರ ಹಾಕೊಂಡು ಗಂಡಗಚ್ಚಿ ಹಾಕೊಂಡು ದನಗಳು ಬಿಟ್ಟುಕೊಂಡು ಅಡವಿಯಾಗ ನಡದ ಬಿಟ್ಟುಕೊಂಡು ಅಡವ್ಯಾಗ್ ಹೋದ ಅಡವ್ಯಾಗ್ ಹೋಗಬೇಕಾದ್ರ ಒಂದ್ ದಗದತ್ತಮ್ಮ ಏನತು ಹಾಂಗ ಬಾರ ಒಂದಾಗಿತ್ತು ದನಗಳು ತಗೊಂಡು ಅಡವ್ಯಾಗ ಹೋಗಿದ್ದ ಅಡವಾಗ ಹೋಗಿದ್ ಏನತ್ತಾವ ದನಗಳ ಒಳಗ ಆಕಳೊಂದು ತುಂಬಿ ಅಯ್ಲಾಕಾಗಿ ತುಂಬಿ ಏಲಾಕಾಗಿತ್ತು ಆಕಳ ಆಕಳ ತುಂಬಿ ಐಲಕ್ಕಾಗಿತ್ತು ಹಾಂಗ ಬಾರ ಒಂದ್ ಆತು ಏನ್ ಮಾಡ್ತದ ಆಕಳ ಆಕಳ ಅಡಿವಾಗ ಐತು ಏನೈತದ ಆಕಳ ಹೋರಿ ಕರನ ಐತು ತಮ ಅದು ಹೋರಿನ ಐತದ ಹೋರಿ ಕರನ ಐತು ಲಕ್ಷ್ಮಣ ಮನಗಂಡ ಹೌಸ ಅಂದಿವ ನನ್ನ ಮನೆಯಾಗ ಹೋರಿ ಕರ ಹುಟ್ಟೈತಿ ಐವತ್ತು ಸಾವಿರಕ್ಕೆ ಮಾಲಕ ಅಂದಿನ ಅಂದಿವ ಹೌದೌದ್ರಿ ಹೋರಿ ದನಿಯಾಗ ಇದ್ದಿವ ಕಣದಾಳ ಲಕ್ಷ್ಮಣ ಹೋರಿ ದನಿಯಾಗ ಆತ ಹಾಂಗ ಮೂರು ನಾಲ್ಕು ಗಂಟೆ ಆಗಿತ್ತು ಏನಾತು ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ಲಾಕತ್ತ ಮನಿಗಿ ಅವಾಗ ನಟ್ಟ ನಡು ಊರಾಗ ಮನಿ ಇತ್ತು ದನಗಳು ಹೊಡ್ಕೊಂಡು ಬರ್ತದತ್ತಮ್ಮ ಏನೂ ಅಲ್ಲಿ ಒಂದು ದಗದಾತ್ರಿ ಏನಾದ್ರಿ ಹೋರಿಕರ ಬಿಟ್ಟು ದನಗಳ ಒಳಗ ನಡೀಲಾಕ ಬರ್ಲಿಲ್ಲ ಹೋರಿಕರಕ ಏನ್ ಮಾಡ್ಲಕ್ ಆಯ್ತದ ಜರ ನಡೆದು ಮಾತು ತೆಪ್ಪೇಜ್ಜಿ ಒಗೆದು ಮಾತು ಬಿಳುದು ಮಾತ ಹೇಳುದು ಮಾಡ್ಲಾಕ್ ಆಯ್ತದು ಎಳೋದು ಬೀಳೋದು ಮಾಡ್ಲಕ್ಕೈತು ಲಕ್ಷ್ಮಣ ವಿಚಾರ ಮಾಡಿದ ಏನು ವಿಚಾರ ಮಾಡ್ತಾನೆ ಇದು ಹೆಂಗ ಎಳೋದು ಬೀಳೋದು ಮಾಡ್ಲಕ್ಕೈತಿ ಇದರ ಸಂಗಟ ಯಾವಾಗ ನಾ ಹೋಗಿ ಮನೆಗೆ ಮುಟ್ಟತನು ಎಪ್ಪ ಅಂದಿವ ಹೌದ್ರಿ ಇದನ್ನ ಒಟ್ಟ ನಡ್ಸಗೊತ್ತು ಅಂತ ಹೇಳಿ ತಿಳ್ಕೊಂಡ ಏನು ಮಾಡ್ತಾನೆ ಹೋರಿಕರ ತಗೊಂಡ ಬಗಲಾಗಿ ಹಿಡ್ಕೊಂಡ ಬಗಲಾಗಿ ಹಿಡ್ಕೊಂಡ ಏನ್ ಮಾಡ್ತಾನು ಬಗಲಾಗಿ ಹಿಡ್ಕೊಂಡ ನಡದ ತಮ್ಮ ಹೋರಿಕರ ಸುಮ್ಮ ಕುಲಿಲ್ಲ ಬಗಲಾಗ ಏನ್ ಹೋರಿಕರ ಬರೇ ಹುಟ್ಟಿ ವಾದ ತಾಸುಗಳ ವಾದ್ಯಾಡ್ಲಾ ಚಾಲು ಮಾಡ್ತು ಆಯ್ತು ವಾದ್ಯಾಡ್ಲಾಕಾಯ್ತು ವಾದ್ಯಾಡಿ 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 ಹೋರಿಕರ ವಾದ್ಯಾಡ ಬಡತಕ್ಕ ಏನಾಗಿತ್ತು ಕಣದಾಳ ಲಕ್ಷ್ಮಣನ ಧೋತ್ರ ಕಳ್ದ ಅಡವ್ಯಾಗ ಬಿದ್ದಿತ್ರ ಇವ್ಗ ಖಬ್ರ ಇದಿಲ್ಲ ಇವ್ಗ್ರೋರಿಗ ಇದ ಐವತ್ತು ಸಾವಿರ ಹೋಲಿಕರ ಅಂತ ಹೇಳಿ ಹೋರಿ ದನಿಗ್ಯಾಗ ಇದ್ದ ಏನ ಧೋತ್ರ ಕಳದ್ರೆ ಕಳಿವ ತ್ಯಾಕ ತಮ್ಮ ಮುಂಜಾನೆ ಎದ್ದ ಏನು ಮಾಡಿದ್ದ ಪಾವ್ಸರ್ಲೆ ಜಳಕ ಮಾಡಿ ದನಗಳು ಬಿಡು ದನಿಗ್ಯಾಗ ಏನು ಮಾಡಿದ್ದ ದೋತ್ರ ಒಂದು ಹುಟ್ಟಿದ್ರಿ ಒಳಗೆ ಸೊಣ್ಣೆ ಹಾಕೋದ ಮರ್ತಿದ್ರಿ ಇವ ಹ್ಮ್ ಒಳಗೆ ಚಾಟಿನ ಹಾಕಿಲ್ಲ ಹಂಗೆ ಇದ್ದ ಹಂಗೆ ಹಂಗ ಸಂಹಾರ ಇದ್ದ ಏನಾತು ಆ ಹೋರಿ ದನಿಯಾಗ ದೋತ್ರ ಕಳದ ಅಡಿವಾಗ ಬಿದ್ದಿ ತಿಂಗ ಕಬರ್ ಇದ್ದಿದಿಲ್ಲ ಹೇಳ ಮತ್ತಿ ಹೆಂಗ ನಮ್ಮ ದೈವ ಕೂತೈತಿಲ್ಲ ಹಿಂಗ ನಟ್ಟು ನಡು ಊರಾಗ ಮನೆ ಇತ್ತು ಲಕ್ಷ್ಮಣದ ಏನಾತು ಹೋರಿ ಕರ ತಗೊಂಡ್ ಬರ್ಲಾಕತ್ತ ದೈವದವ್ರ ವಿಚಾರ ಮಾಡ್ರು ಏನು ವಿಚಾರ ಮಾಡ್ತಾರ ದೈವದವ್ರ ಇದು ಲಕ್ಷ್ಮಣ ನಮ್ಮ ಊರಾಗ ಮಾನ್ಯ ಕಾಮಗ್ ಹಾಡಿಕೆ ಮಾಡ್ಕೊಂಡು ಹೋಗೈತಿ ಮೈ ಮೈ ತುಂಬಾ ಅರಿವಿ ಹಾಕೊಂಡು ಇಂದ್ರೆ ನೋಡ್ತೀಯ ಮ್ಯಾಲರೆ ಮುಂಡಾದ ಬಗಲಾಗ ರೀ ಹೋರ್ಯದ್ರ ತೆಳಗ ರೀ ಶೋ ಆಗ್ಯದ ಹ್ಞೂ ತಳಗೇನು ಇಲ್ಲ ಶುವ ಆಗ್ಯಾನು ಇದ್ರ ತೆಲಿಗಿಲಿ ಗಿಲಿ ತಮಾತ್ ಹೇಳಿ ಏನತಾರ ನಮ್ಮ ಅಂತ ಹಿರಿಯರು ಏನು ಮಾಡ್ರು ಏನು ತಾರೀ ಹಿರಿಯರ ಏ ಲಕ್ಷ್ಮಣ ಆ ಇದು ಹಿಂಗ್ಯಾಕೋ ಅವಾಗೇನು ಹೇಳ್ತಾನೆವ್ವ ಇದು ನಾನು ಹೋರಿರಿ ಕೈ ನೋಡಲಾ ಹ್ಞೂ ಏ ಲಕ್ಷ್ಮಣ ಮತ್ತು ಮುಂದಕ್ಕೆ ಬಂದ ಆ ಏನಾಯ್ತು ಲಕ್ಷ್ಮಣ ಆಹಾ ಇದು ಹಿಂಗೆ ಯಾಕೋ ಹೋತಮ್ಮ ಅವಾಗ ಏನು ಹೇಳ್ತಾನೆ ಇದು ನಾನು ಹೋರಿರಿ ತಮ್ಮ ಆ ಏನಾಯ್ತು ಇದು ನಾನು ಹೋರಿರಿ ಹೋರಿರಿ ಅನ್ಕೋತು ಬಂದ ಹಾ ಮುಂದೆ ಬಂದ ಏನಾತ ಅವಾಗ ನಾವು ಬಾಗ್ಲಾನು ಹೋರಿ ಅತ್ತ ನೋಡೇನ್ರಿ ಈ ಕರಿ ಹೋಡಿ ನೋಡಿದ್ದಿಲ್ಲವೇನು ಹೋರಿನ ನೋಡಿಲ್ಲ ಈ ಹೋರಿಗೆ ಅವನು ಲಕ್ಷ ಇಲ್ಲ ಆ ನಮ್ಗೆ ಓಡ್ಸಿರು ಸೋನಾ ಇಟ್ಟು ನಗ್ಲತೆ ನೋಡಲ್ಲ ಇತ್ತು ತಿರ್ಗಿ ಆಡ್ಕೋತ ಹಂಗ ಮನಿಗೆ ಬಂದ ಮನೆಯಾಗ ಹ್ಯಾಂಡ್ತಿದ ಒಂದು ಪದ್ಧತಿ ಪದ್ಧತಿ ಗಾಂಡ ಅಡವಿಯಾಗಿಂದ ಬಂದ್ರ ಒಂದ್ ಚೆರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು ಹೌದೌದ್ರಿ ಒಂದ್ ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು ಏನಾತವಾಗ ಅಲ್ಲಿ ಒಂದು ದಗದಾತು ತಮ್ಮ ಆತು ಆತ ಗಾಂಡ ಬಂದ ಹೊಸಲ್ ಹೊರಗ ನಿತ್ತ ಒಂದು ತೆrlige ನೀರು ತುಂಬಿಕೊಂಡು ಹೋಗಿ ಹೊಸ್ತನ ಹೊತ್ತಕ್ಕೆ ನಿತ್ತೆ ಹೆಣತಿ ಹಾ ಹಾ ಏನಾಯಿತು ಮೊದಲ ಇದನ್ನ ತೆಳಗೆ ನಿಡಕೊಂಡು ಮ್ಯಾಗಿನ ತಕ್ಕ ನೋಡಿಳ್ ತಮಾಕಿ ನೋಡಿ ಏನ ತಾಳಾ ಆಕೇ ಅಂದಳು ಏನ ತಾಳೋ ಅಯ್ಯಿರಿ ಹಾ ಇದೊಂದು ಹಿಂಗ್ಯಾಕರಿ ಹಾ ಅವಾಗ ಏನು ಹೇಳ್ತಾ ನೀವು ಮಾತಾ ಏ ಇಂದ ಹುಟ್ಟೈತ ನೋಡು ನಾನು ಹೋರಿ ಎಷ್ಟ ನೀಟ್ ತಿತಿ ದಿವಾಕ ಆಕೇ ಅಂದಳು ಏನ ಏ ನನ್ನ ಹಾಟು ಕುಡದದ ಬಾಗಲಾನು ಹೋರಿ ಹೋದ ಬೆಂಕಿ ಹಚ್ಚು ಇದನ್ನು ನೋಡ್ಕೋ ನಿನ್ನ ಬಾಡ್ಯಾಗಿನೂ ಹೋರಿ ಅವಾಗ ಏನ್ ಅನ್ಬೇಕ್ರಿ ಏ ಈಗ ಯಾರು ನೋಡಿಲ್ಲ ಪಾಟ್ನ ಒಂದು ಪಾಡಿಕೆ ತಾ ಸುತ್ತ ಗೊತ್ತ ನಂದಿವ ಆ ಕಡೆ ಅಲ್ಲ ಡಂಗರ ಬಿಡದ ಬಂದ್ರಲ್ಲ ತಮ್ಮ ಕಡೆ ಹೋರಿ ಇಂತಾವ್ ನಾಜರ್ಕರ್ ಹೇಳಾಕೂತಾರ ಲಕ್ಷ್ಮಣ ಚಪ್ಪನ ರಾಶಿ ಒಟ್ಟಿಯವ್ ನನ್ನ ಕಡೆ ಆಕೆ ಆ ಮನೆಯಾಗ ತಂಗಿ ತಂಗ ಇದ್ದುಳ್ರಿ ಆಕೆ ಇದನ್ನ ಮಾಡ್ತಿಳ್ರಿ ಇದೆಲ್ಲ ಬಿಟ್ಟು ಬಿಡತಮ್ಮ ಇರ್ಲಿ ಯಾಕಂದ್ರ ನಾವು ಏನ್ ಮಾತು ಕೊಟ್ಟಿವ್ರಿ ದೈವದವ್ರಿಗೆ ಏನ್ ಕೊಟ್ಟರಿ ನಾಲ್ಕು ಗಂಟೆ ತಕ ನಿಮ್ಮ ಊರ ಕಾರ್ಯಕ್ರಮ ಮಾಡ್ತಿವ್ರಿ ನಾಲ್ಕು ಗಂಟೆ ಮುಂದೆ ನನಗೆ ಬಿಡುಗಡೆ ಕೊಡಬೇಕು ನೀವತ್ ಹೇಳಿ ಮಾತು ಮಾಡಿ ನಾನು ಹಾಡಿಕೆಗೆ ಬಂದನಿ ಯಾಕಂದ್ರೆ ಎಲ್ಲಿ ಆಗಬೇಕಾಗ್ಯದ ಕಾರ್ಯಕ್ರಮ ಕೊಟ್ಟು ಇವತ್ತು ಮಾತಾ ಸತ್ಯಾನ ಬಾಂಧ ರಾತ್ರಿ ಬೆಳತನ ಹಾಡಿಕೆ ಮಾಡಿ ಚತಾನೂರ ಕಾರ್ಯಕ್ರಮ ಕೊಟ್ಟೆವು ಯಾಕಂದ್ರೆ ತಮ್ಮ ಹೆಂಗಾಗಿ ಗೊತ್ತೇ ನಮ್ಮ ಪರಿಸ್ಥಿತಿ ಯಾವ ನೋಡಪ್ಪ ಇವತ್ತು ಬೆಂಕಿ ಜಾಗಣ್ಯಾಗ ನಿಮಗೆ ನಾವು ಸುಳ್ಳು ಹೇಳು ಮಾತಲ್ಲ ಯಾವ ರೇವತ್ಗ ಕಾರ್ಯ ಊರೊಳಗ ಸ್ಟೇಜ್ ಹೋದ್ರ ಅದು ಏನಾಗಿದ್ದೋ ಏನ ಬಿಟ್ಟಿತ್ತು ಅದು ಭಗವಂತ ಹತ್ತಿದ ಮಾತ ಜಾಗ ಮ್ಯಾಗ ಸ್ಟೇಜ್ ಹತ್ತಿದ್ರೆ ಗಪ್ಪ ಆಗ್ತಿತ್ತು ಕೆಳಗ ನಿತ್ರ ಸೂರ್ ಬರುತ್ತಿತ್ತು ಅದು ಏನಾಗಿತ್ತು ಏನೋ ಗೊತ್ತಿಲ್ಲ ಗೊತ್ತಿಲ್ಲ ತಮ ಹಿಂಗಾಗಿ ಕಮಿತ್ ಕಮ್ಮಿ ಏನೂ ಇಲ್ಲ ಅಂದ್ರೂ ಬಾಳ ಊರು ಹಾಡಿಕ ಬಿಟ್ಟು ಕೊಟ್ಟಿವ್ ಮತ್ತೊಬ್ಬರಿಗೆ ಹೌದೌದ್ರಿ ಬಾಳಂದ್ರೆ ಯಾವ್ಯಾವ ತಮ್ಮ ನೋಡು ಸಹಿತ ಹಾಡಿಕೆ ಹಾಡಿಕೆ ಮಾಡೋ ಪರಿಸ್ಥಿತಿ ನನ್ನಲ್ಲಿ ಉಳಿದಿಲ್ಲ ನಿಮ್ಗೇನು ಸುಳ್ಳು ಹೇಳಂಗಿಲ್ಲ ಹೊರಗ ಬಾಂದಿ ಯಾವ ಒಂದು ಸ್ವಲ್ಪ ಹೊರಗ ಶಾನ ಕೇಳಿದ ತಕ್ಷಣ ಒಂದು ಮಾತು ಹೇಳಿದ್ರು ಅವ್ರು ಮಾಡಿಸಿದ ಶಾಖ ಆಗ್ಯದ ಬಾಯಿ ಅದನ್ನ ಬಂದ್ರನ ಬಾಂದ್ರ ಹಾಡಿಕೆ ಆಗ್ತೈತಿ ಇರ್ಲಿಕ್ಕ ನಿನ್ನ ಹಾಡಿಕೆ ಆಗಂಗಿಲ್ಲ ಮುಂದ ಏನತ ಅಂದ ತಕ್ಷಣ ತಮ್ಮ ಯಾವಂಗ ಎಟ್ಟು ಮಾಡಿ ಮಾಡಿಸಿದ ತಗ್ಯಾವಂಗ ಎಷ್ಟು ರೊಕ್ಕ ಹತ್ತದಲ್ಲ ಅಷ್ಟ್ ರೊಕ್ಕ ಕೊಟ್ಟು ಏನು ಮಾಡ್ಯಾರಿ ಹೋಗಿ ಕಿಸಿಂದ ಮಾಡಿಸಿದ ತಕ್ಕೊಂಡು ಬರ್ಬೇಕಾದ್ರೆ ಏನಾತು ಕಮ್ಮಿ ಕಮ್ಮಿ ಹದಿನೈದು ದಿವಸ ಹಾಡಿಕೆ ಮಾಡಬೇಡ ಅಂತ ಹೇಳಿದ್ರು ಅವ್ರು ನನಗ ಹೌದ್ರಿ ಯಾಕಂದ್ರೆ ಉಲ್ಟಿ ಜುಲಾಬ್ ಹಾಕಿಸಿಂದ ನನ್ನ ಹಾಡು ಪರಿಸ್ಥಿತಿ ಇದ್ದಿದ್ದಿಲ್ಲ ಯಾಕಿಗೆ ನಾನು ಅಡ್ಮಿಟ್ ಇದ್ದದ ಕರೆಯದ ಬೇಕಾದಂತ ಯಾಕಂದ್ರೆ ಸಿಂಧೂರ್ ಕಾರ್ಯಕ್ರಮ ತಪ್ಪ ಶಿವ ಮಾತ ಮೇಲಾಗಿತ್ತಮ್ಮ ಎಂತಿಂತ ಕಾರ್ಯಕ್ರಮ ಯಾವ ಸೊಲ್ಲಾಪುರ ಸೈಡ ಯಾಕಂದ್ರ ಬಸ್ ಕಸವನ್ನು ಕುಡಿಸಿ ತಪ್ಪಿವಿ ಅದು ಕೂಡ ತಪ್ಪಿವು ಜೋಡುಗುರುಳಿಗೆ ಬಂದಿದ್ಯಲ್ಲ ಬಂದಿಲ್ಲ ಹಿಂಗ ಕಾರ್ಯಕ್ರಮ ನೀವು ಮತ್ತೊಬ್ಬರು ತಗೊಂಡು ಮಾಡಿ ಅಂದ ತಕ್ಷಣ ಮತ್ತೊಬ್ಬರನ್ನು ತಗೊಂಡು ಕಾರ್ಯಕ್ರಮ ಅವ್ರು ಮಾಡಿದ್ರು ಅದಕ್ಕೆ ಏನೋ ಸ್ವಲ್ಪ ಆರಾಮ್ ಆಗೈತಿ ಅಂದ ತಕ್ಷಣ ಕಾರ್ಯಕ್ರಮ ನಿಮ್ ಬಂದ್ ಮಾಡಿ ಕೊಡ್ಬೇಕವ ನಮಗ ಹೇಳಿ ದಯವಿಟ್ಟು ದೈವದವ್ರಿಗೆ ಕೇಳಿಕೊಂಡು ಬಳಕೆ ಬಂದ ಕಾರ್ಯಕ್ರಮ ಮಾಡಿ ಕೊಟ್ಟಿವು ಎಷ್ಟು ಹಿಡಿದಿ ವಾಟರೇ ಮಾಡಿ ಕೊಡಬೇಕು ಮುಂದ್ ಒಂದು ತಿಂಗಳು ಒಪ್ಪತ್ತು ದಿವಸ ಗ್ಯಾಪ್ ಇಡಬೇಕಂತ ಹೇಳಿ ತಿಳ್ಕೊಂಡು ಏನ್ ಮಾಡಿದ್ರೆ ಎಷ್ಟು ಹಿಡಿದಿ ಒಟ್ಟು ಕಾರ್ಯಕ್ರಮ ಮಾಡಿ ಕೊಟ್ಟ ಮುಂದಾದ್ರೂ ಒಂದ್ ತಿಂಗಳ ಕಾರ್ಯಕ್ರಮ ಇಡಿಬಾರ್ದ ತಿಳಿ ಆ ನಿರ್ಧಾರ ಮಾಡಿಕೊಂಡು ಇವು ಹಿಡಿದು ದೊಡ್ಡ ಕಾರ್ಯಕ್ರಮ ಕೊಟ್ಟು ಒಂದು ಒಂದು ತಿಂಗಳು ಆರಾಮ ತೊಗೋಬೇಕಂತ ತಿಳ್ಕೊಡತಮ್ಮ ನಾಲ್ಕು ಗಂಟೆ ತಕ್ಕ ನಾವು ನಿಮಗೆ ಟೈಮ್ ಕೊಟ್ಟಿದ್ದೀವಿ ನಾಲ್ಕು ಗಂಟೆ ಟೈಮ್ ಆಗ್ಯದ ಅದಕ್ಕೆ ತಮ್ಮ ನಾವು ಮುಂದೆ ಹೋಗಬೇಕಾಗಿದೆ ಇವ ಏನು ಹೇಳ್ತಾನಪ್ಪ ಅಂದ್ರೆ ಅಣ್ಣಂದ ಅಣ್ಣಂದು ಹೆಸರು ಏನೋ ಗೊತ್ತಾಗುವತ್ತ ಯಾವ ರೇವಕ್ಕವ ಅವರು ಹುಚ್ಚಪ್ಪ ಹಝೂರು ಇವರಾದರೂ ನಮ್ಮ ಹಚ್ಚಿ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಸಾಕಿ ನನ್ನ ಗೋಗೋಡು ಗ್ರಾಮದವರು ಐವತ್ತೊಂದು ರೂಪಾಯಿ ಕೊಟ್ಟರೆ ಇದು ಐವತ್ತೊಂದಲ್ಲ ಐವತ್ತೊಂದು ಸಾವಿರ ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ ಮನಸ್ತಕ್ಕದು ಇದನ್ನು ಒಂದು ಮಾತು ದೈವದವ್ರು ತಂದು ಸಿಗಿಸಿಟ್ರು ನಮ್ಮ ಏನಂತ ಹೇಳಿ ತಮ್ಮ ಪರಮಾತ್ಮಾಗ ತಂದೆ ತಾಯಿ ಅದಾರೋ ಇಲ್ಲೋ ತವ್ರು ನಮನ ಕೇಳ್ತಾರೆ ತಕ್ಕ ಒಂದು ಪಾವು ಕಿಲೋ ಎಣ್ಣೆ ಕೊಡಬಾರ್ದ್ರೆ ಇವನು ಕೈಯಾಗ ನಿಂತು ಹಚ್ಚಲಕ್ಕೆ ಹತ್ತಿದ್ದಲ್ಲ ಹಾಂ ಯಾಕ ಅವ ಅವ್ನ ರೊಕ್ಕ ಎಲ್ಲ ನನಗೆ ಕೂಡರಿ ಅಂದ್ರೆ ಹೇಳ್ತೀನಿ ನೋಡು ಅವ್ನ ರೊಕ್ಕ ಎಲ್ಲ ಬಿಡ್ತದನ್ನ ಕೇಳ್ರಿ ಅವ ಪರಮಾತ್ಮನ ದೊಡ್ಡವನ್ ಮಾಡ್ಲಿಕ್ಕೆ ಬಂದಾನ ಅವ ಪರಮಾತ್ಮನ ದೊಡ್ಡಾವ ಮಾಡ್ಲಿಕ್ಕೆ ಬಂದಾನ ಅವ ಅವ್ನ ಶಕ್ತಿನ ದೊಡ್ಡಕಿ ಮ ದೊಡ್ಡಕಿನ ಮಾಡ್ಲಾಕ ಬಂದೀವಿ ನಾವು ಅವ್ರ ಶಕ್ತಿ ಬದಲಿಗೆ ಕೇಳಿರಿ ನಾವು ಹೇಳ್ತೀವಿ ಅವ ಪರಮಾತ್ಮಾಗ ಅವ್ವ ಇಲ್ಲ ಅದರಿಲ್ಲತ ನೀವು ನನಗೆ ಕೇಳ್ಬೇಡ್ರಿ ಅದನ್ನ ಅವ್ರಪ್ಪನ ಹೆಸ್ರು ಕೇಳ್ರಿ ಅವ್ಳು ಪುಕ್ಕಟ್ಟ ಬಂದಾನು ಇಲ್ಲಿ ಹಾಡ್ಲಿಕ್ಕೆ ಅವನು ರೊಕ್ಕ ಬಿಟ್ಟು ಏ ಅವ್ನು ಹೇಳುದಾಗಂಗೆ ನನಗೆ ಹೇಳುದಾಗಂಗಿಲ್ಲ ಅದು ಹೇಳಿ ಲಕ್ಷ್ಮಣ ಮೂರು ಸಲ ಇಲ್ಲ ಸಬದಾಗ ಮೂರು ಸಲ ಮುಕ್ಳಿ ಹೇಳಿ ಅವ್ನ ತಾಯಿ ತಂದೆ ಅದಾರೋ ಎಲ್ಲ ರೋಕ್ ಬೈ ಟೋಕ್ ನಿನಗೆ ನಾ ಹೇಳ್ತನ ಹಂಗ ಅಲ್ಲ ಮತ್ತು ನಿನಗೆ ಎಟ್ಟು ಮುಗಿಸ್ಯಾರಲ್ಲ ಅಷ್ಟು ರೊಕ್ಕ ನನಗೆ ಕೊಡಬೇಕಪ್ಪ ಇಲ್ಲ ಪುಕಟ್ಟು ಹೇಳಾಕ ನಾನು ಇಲ್ಲ ಇದನ್ನ ಮಾಡಿಟ್ಟೇನು ಹಂಗಂದ್ರೆ ಹ್ಞೂ ಇಲ್ಲಂದ್ರೆ ಚೀಟಿ ನಿಮ್ಮ ಕೈಯಾಗ ರೊಕ್ಕ ನನ್ನ ಕೈಯ್ಯಾಗ ಬಾ ಹ್ಞೂ ಯಾವ ನನ್ನ ಸ್ವರೂಪ ಸಿದ್ದಪ್ಪ ಸಿದ್ದಪ್ಪಕ ಅವರು ಅಂಗಡಿಗಾಲಿಯವರು ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಒಂದು ರೂಪಾಯಿ ಕೊಟ್ಟರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವ್ರಿಗೆ ತುಂಬ ಆಭಾರಿದ್ದೇನೆ ಸಣ್ಣದೊಂದು ನಾವು ಭಕ್ತಿಗೀತೆ ಕ್ಯಾಲಿಯಿಂದ ಇಲ್ಲಿ ಮುಕ್ತಾಯ ಮಾಡ್ತೀವಿ ದಯವಿಟ್ಟು ದೈವದವ್ರು ಅಡ್ಡಿ ಮಾಡ್ಲಕ್ ಹೋಗ್ಬೇಡ್ರಿ ಮುಂದೆ ನನಗೆ ಸ್ವಲ್ಪ ಹೋಗ್ಬೇಕಾಗಿದೆ ಯಾಕಂದ್ರೆ ನಮ್ಮ ತ್ರಾಸ ನಮಗ ಗೊತ್ತಾಯ್ತಮ್ಮ ನಡಿ ಹೇಮರಡ್ಡಿ ನೀ நின்னோதயா ஹே மரடி நீனே மல்லம்மா ஏ மறோதாயிரமாறே மாணோதயா ஹே மரடி நீனே மல்லம்மா மறி நே மா ஏ துண்டாகியுடதே காண்டனையே ஆள் காதேரணே ஏ துண்டாளியே துடதே காண்டன மன காதே கோராரே தாய தந்தையோ மீனதாயமா <laughs> ஜுனதாயமா இச்சே பூர்தரத்தி ஹௌத நேனே மால்லமா ஏ உச்ச கண்டன இச்சே பூர்த அச்சகர்த்தி ஹௌதோ நேனே மால்ல அம்பாலே உத்தம சிவக எடி மாடி படுசா சரண அம்மாணி நே மாலம்மா நினுதய வீரலம்மா தேரே மாதியினே ஆதையம்மா ஏ மரடி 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 நீனே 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 மல்லம்மா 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 ஏ ஏ ஏ ஏ ஆக்கார கவன நினை மால்லமா ೇ ಆದಿಯಲ್ಲಿ ನೇ ಆದೆ ಅಥರಕ ಬಂದ ನೀ ಸಾರಿ ಹೇಳುತ್ತಾರೂರ ಬಾಳಿ ಕವಿ ಅಪ್ಪ ನಗೋಸಿದೇ ಮರದಿನೇ ಮಲ್ಲಮ ಅಮ್ಮ